ಪ್ರಿಯ ಓದುಗರೇ, ಇವತ್ತು ನಾವು ಈ ವಿಡಿಯೋದಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. Information of police department useful for P D O, K A S, I A S, V A O, H S R T, G P S T R etcetera. ಅಂದರೆ ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಜೇತರಾಗಲು ಬಯಸುವ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ತುಂಬ ಉಪಯುಕ್ತವಾಗಿದೆ. ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಮಾಹಿತಿ. ಕರ್ನಾಟಕ ಪೊಲೀಸ್ ಇಲಾಖೆಯ website W W dot K S P dot government dot in. ಕರ್ನಾಟಕದ ಪ್ರಸ್ತುತ ಗೃಹಮಂತ್ರಿ ಅರಗ ಜ್ಞಾನೇಂದ್ರ. ಕರ್ನಾಟಕದ ಪ್ರಸ್ತುತ ಡಿಜಿ ಮತ್ತು ಐಜಿಪಿ ಶ್ರೀ ಪ್ರವೀಣ್ ಸೂದ್. ಬೆಂಗಳೂರು ನಗರದ ಪ್ರಸ್ತುತ ಕಮಿಷನರ್ ಸಿ ಎಚ್ ಪ್ರತಾಪ್ ರೆಡ್ಡಿ. ಭಾರತದ ಮೊದಲ ಮಹಿಳಾ ಡಿಜಿ ಮತ್ತು ಐಜಿಪಿ ಕಾಂಚನಾ ಚೌಧರಿ ಭಟ್ಟಾಚಾರ್ಯ. ಕರ್ನಾಟಕದ ಮೊದಲ ಮಹಿಳಾ ಡಿಜಿ ಮತ್ತು ಐಜಿಪಿ ನೀಲ್ಮಣಿ ಎಸ್ ರಾಜು. ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಕಿರಣ್ ಬೇಡಿ. ಕರ್ನಾಟಕ ಕೇಡರ್ಗೆ ನೇಮಕವಾದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಜೀಜಾ ಹರಿಸಿಂಗ್. ಕರ್ನಾಟಕದಲ್ಲಿ ಮೊಟ್ಟಮೊದಲ ನೇರ ನೇಮಕಾತಿ ಹೊಂದಿದ ಮಹಿಳಾ ಪಿಎಸ್ಐ ಇಂದಿರಾ. ಬೆಂಗಳೂರಿನ ಮೊದಲ ಕಮಿಷನರ್ ಸಿ ಚಾಂಡಿ. ಕರ್ನಾಟಕದ ಮೊದಲ ಐಜಿಪಿ ಎಲ್ ರಿಕೆಟ್ಸ್. ಪೊಲೀಸ್ ಸುಧಾರಣೆಗೆ ಹೆಚ್ಚು ಒತ್ತು ಕೊಟ್ಟ ಗವರ್ನರ್ ಜನರಲ್ ಲಾರ್ಡ್ ಕಾರ್ನ್ವಾಲಿಸ್. ಭಾರತದ ಅತ್ಯುನ್ನತ ಐಪಿಎಸ್ ಅಧಿಕಾರಿ ಐಬಿಯ ಮಹಾನಿರ್ದೇಶಕರು. ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಎಸ್ಪಿ. ಪೊಲೀಸ್ ಇಲಾಖೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ನೇಮಕಾತಿ ಆಗುವ ಹುದ್ದೆಗಳು P C, P S I, A C P, D Y S P, S P. ಕರ್ನಾಟಕದ ಮೊದಲ ಸೈಬರ್ ಪೊಲೀಸ್ ಠಾಣೆ ಬೆಂಗಳೂರು. ಪೊಲೀಸ್ ವಿಷಯ ರಾಜ್ಯ ಪಟ್ಟಿಯಲ್ಲಿದೆ. ಕರ್ನಾಟಕದಲ್ಲಿ ಒಟ್ಟು ಪೊಲೀಸ್ ಜಿಲ್ಲೆಗಳು ಮೂವತ್ತೆರಡು. ಪೊಲೀಸ್ ವಾಹನಗಳ ವೇಗವನ್ನು ಪರೀಕ್ಷಿಸಲು ಬಳಸುವ ವಾಹನ ಇಂಟರ್ ಸೆಪ್ಟರ್. ಪೊಲೀಸ್ ಧ್ವಜ ದಿನ ಏಪ್ರಿಲ್ ಎರಡು. ಪೊಲೀಸ್ ಹುತಾತ್ಮರ ದಿನ ಅಕ್ಟೋಬರ್ ಇಪ್ಪತ್ತೊಂದು. ಪೊಲೀಸ್ ವಾರದ ಪರೇಡ್ ಸೋಮವಾರ ಮತ್ತು ಶುಕ್ರವಾರ ನಡೆಯುತ್ತದೆ. ಕರ್ನಾಟಕ ಪೊಲೀಸ್ ಇಲಾಖೆಗೆ ಗಂಡಭೇರುಂಡ ಲಾಂಛನವನ್ನು ಸೇರಿಸಿದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೈದು. ಪೊಲೀಸ್ ಇಲಾಖೆಗೆ ಶ್ವಾನದಳವನ್ನು ಸೇರಿಸಿದ ವರ್ಷ ಹತ್ತೊಂಬತ್ತು ನೂರ ಅರವತ್ತೆಂಟು. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ವಲಯಗಳು ಏಳು. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ಕಮಿಷನರೇಟ್ಗಳು ಆರು. ಅವು ಯಾವುವೆಂದರೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಕಲಬುರಗಿ. ಕರ್ನಾಟಕದಲ್ಲಿ ಒಟ್ಟು ಐಆರ್ಬಿ ಬೆಟಾಲಿಯನ್ ಸಂಖ್ಯೆ ಎರಡು. ಅವು ಮುನಿರಾಬಾದ್ ಮತ್ತು ವಿಜಯಪುರದಲ್ಲಿವೆ. ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ಕೆಎಸ್ಆರ್ಪಿ ಬೆಟಾಲಿಯನ್ಗಳು ಇವೆ. ಕರ್ನಾಟಕದಲ್ಲಿ ಒಟ್ಟು ಎರಡು ಕೆಎಸ್ಆರ್ಪಿ ಮಹಿಳಾ ಕಂಪನಿಗಳು ಇವೆ. ಅವು ಎಲ್ಲಿ ಎಂದರೆ ಬೆಳಗಾವಿ ಮತ್ತು ಬೆಂಗಳೂರು. ಕರ್ನಾಟಕ ಪೊಲೀಸ್ ಇಲಾಖೆಯ ಹುದ್ದೆಗಳು D G and I G P.
D G P, A D G P, I G P, D I G P, S S P, D C P, S P, A S P, D Y S P और D S P और A C P, C P I और P I, P S I, A S I, H C, P C. Police ಸಂಬಂಧಿಸಿದ ಆಯೋಗಗಳು ಜಾರಿಗೆ ಬಂದದ್ದು ಯಾವಾಗ ಅಂತ ನೋಡೋಣ. ರಾಷ್ಟ್ರೀಯ ಪೊಲೀಸ್ ಆಯೋಗ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ರೆಬೇರೋ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಪದ್ಮನಾಭಯ್ಯ ಸಮಿತಿ ಎರಡು ಸಾವಿರ, ವಿ ಎಸ್ ಮಳಿಮಠ್ ಸಮಿತಿ ಎರಡು ಸಾವಿರದ ಎರಡು, ಸೋಲಿ ಸೊರಾಬ್ಬಿ ಸಮಿತಿ ಎರಡು ಸಾವಿರದ ಐದು, ಧರ್ಮವೀರ್ ಸಮಿತಿ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಎರಡು ಸಾವಿರದ ಆರು, ರಾಘವೇಂದ್ರ ಔರಾದ್ ಸಮಿತಿ, ಪೊಲೀಸರ ವೇತನ ಪರಿಷ್ಕರಣೆ ಎರಡು ಸಾವಿರದ ಹದಿನಾರು. ಭಾರತದಲ್ಲಿರುವ ಪೊಲೀಸ್ ತರಬೇತಿ ಕೇಂದ್ರಗಳು: Karnataka police academy Mysuru, police ತರಬೇತಿ ಕಾಲೇಜ್ ಕಲಬುರಗಿಯ Naganahalli, C C T training centre Kudlu Bengaluru, C C T ತರಬೇತಿ ಕೇಂದ್ರ Agar Bengaluru, C C T centre for counter terrorism. ಕರ್ನಾಟಕದ ಮೊದಲ ಪೊಲೀಸ್ ತರಬೇತಿ ಶಾಲೆ ರಾಮನಗರದ Channapatna. National police academy Hyderabad. ರಾಷ್ಟ್ರೀಯ ಪೊಲೀಸ್ ಸಂಸ್ಥೆ ನವದೆಹಲಿಯಲ್ಲಿದೆ. ರಾಷ್ಟ್ರೀಯ ಪೊಲೀಸ್ ವಿಶ್ವವಿದ್ಯಾಲಯ ನೋಯ್ಡಾ. ಭಾರತದ ಮೊದಲ ಮಹಿಳಾ ಪೊಲೀಸ್ ಠಾಣೆ ಇರುವುದು ಕೇರಳದ ಕೋಜಿಕೋಡ್ಗೆ. ಕರ್ನಾಟಕದ ಮೊದಲ ಮಹಿಳಾ ಪೊಲೀಸ್ ಠಾಣೆ ಇರುವುದು ಬೆಂಗಳೂರಿನ ಹಲಸೂರು ಗೇಟ್. ಭಾರತದ ಮೊದಲ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ ಇರುವುದು ಬೆಂಗಳೂರಿನಲ್ಲಿ. ಭಾರತದ ಮೊದಲ ಪೊಲೀಸ್ ಮ್ಯೂಸಿಯಂ ಇರುವುದು ನವದೆಹಲಿಯ ಚಾಣಕ್ಯಪುರಿ. ಇಂಡಿಯನ್ ಮಿಲಿಟರಿ ಅಕಾಡೆಮಿ ಇರುವುದು ಡೆಹ್ರಾಡೂನ್. ಮಿಲಿಟರಿ ಸಿಬ್ಬಂದಿಗಳ ತರಬೇತಿ ಕಾಲೇಜ್ ಇರುವುದು ವೆಲ್ಲಿಂಗ್ಟನ್. ಎ ಎನ್ ಎಫ್ ತರಬೇತಿ ಕೇಂದ್ರ ಇರುವುದು ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ. ಕರ್ನಾಟಕ ಪೊಲೀಸ್ ತರಬೇತಿ ಶಾಲೆ ಇರುವುದು ಬೆಳಗಾವಿ ಜಿಲ್ಲೆ ಖಾನಾಪುರ್. ಸಶಸ್ತ್ರ ಪೊಲೀಸ್ ತರಬೇತಿ ಶಾಲೆ ಯಲಹಂಕ, ಬೆಂಗಳೂರು. ಪೊಲೀಸ್ ತರಬೇತಿ ಶಾಲೆ ಇರುವುದು ಚಿತ್ರದುರ್ಗ ಜಿಲ್ಲೆ Aimangal. Karnataka armed reserve mounted police ಮೈಸೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಪ್ರತಿ ಜಿಲ್ಲೆಗೆ ಜಿಲ್ಲಾ ಸಶಸ್ತ್ರ ಮೀಸಲು ಡಿಎಆರ್. ಕರ್ನಾಟಕ ಪೊಲೀಸ್ ಕಾಯ್ದೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಅರವತ್ತ್ಮೂರು ಜುಲೈ ಒಂದು. ಬೆಂಗಳೂರು ನಗರದ ಯಲಹಂಕ ಬಳಿಯ ಸಾತನೂರು ಗ್ರಾಮದಲ್ಲಿ ರಾಷ್ಟ್ರೀಯ ಗುಪ್ತಚರ ಗ್ರಿಡ್ ಎನ್ ಟಿ ಗ್ರಿಡ್ ಅನ್ನು ಎರಡು ಸಾವಿರದ ಇಪ್ಪತ್ತೆರಡರ ಮೇ ಮೂರರಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಉದ್ಘಾಟಿಸಿದ್ದರು.
ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಮತ್ತು ಬಂದಿಖಾನೆಯು ಸಂವಿಧಾನದಲ್ಲಿ ರಾಜ್ಯ ಪಟ್ಟಿಗೆ ಸೇರಿದೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ರಾಜ್ಯ ಗೃಹ ಸಚಿವಾಲಯದಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪೊಲೀಸ್ ಇಲಾಖೆಯನ್ನು ಒಳಾಡಳಿತ ಎಂದು ಕರೆಯಲಾಗುತ್ತದೆ. ಈಗ ನಾವು ಪೊಲೀಸ್ ಇಲಾಖೆಯ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸಿ ಆರ್ ಪಿ ಸಿ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಏಪ್ರಿಲ್ ಒಂದು. ಇಂಡಿಯನ್ ಪಿನಲ್ ಕೋಡ್ ಹದಿನೆಂಟುನೂರ ಅರವತ್ತು, ನಾವು ಇದನ್ನು ಇಂಡಿಯನ್ ಪಿನಲ್ ಕೋಡ್ ಅಂತ ಕರಿತೀವಿ. ಇಂಡಿಯನ್ ಪಿನಲ್ ಕೋಡ್ ಜಾರಿಯಾದ ವರ್ಷ ಹದಿನೆಂಟುನೂರ ಅರವತ್ತೆರಡು. ಎನ್ ಸಿ ಸಿ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ನಲವತ್ತೆಂಟು ಜುಲೈ ಹದಿನಾರು. ಎನ್ ಎಸ್ ಎಸ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು. ಹೋಮ್ಗಾರ್ಡ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್. ಬಿ ಎಸ್ ಎಫ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತೈದು ಡಿಸೆಂಬರ್ ಒಂದು. ಸಿ ಆರ್ ಪಿ ಎಫ್ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಜುಲೈ ಇಪ್ಪತ್ತೇಳು. ಸಿ I S F ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಮಾರ್ಚ್ ಹತ್ತು. ವಾಯುಸೇನೆ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೆರಡು ಅಕ್ಟೋಬರ್ ಎಂಟು. ಈಗ ಪೊಲೀಸ್ ಇಲಾಖೆಯ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಗಮನಿಸಿದಾಗ ಡಿ ವೈ ಎಸ್ ಪಿ ಮತ್ತು ಸಿ ಪಿ ಐಗೆ ಮೂರು ನಕ್ಷತ್ರಗಳು ಇರುತ್ತವೆ. ಸಿಂಬಾಲ್ ಅಂತ ಹೇಳ್ತೀವಿ ನಾವು, ಮೂರು ನಕ್ಷತ್ರಗಳ ಸಿಂಬಾಲ್ ಇರುತ್ತದೆ. ಪಿ ಎಸ್ ಐಗೆ ಎರಡು ನಕ್ಷತ್ರಗಳು ಇರುತ್ತವೆ, ಅಂದರೆ ಪಿ ಎಸ್ ಐಗೆ ಟೂ ಸ್ಟಾರ್ಸ್ ಇರುತ್ತವೆ. ಎ ಎಸ್ ಐಗೆ ಒಂದು ಸ್ಟಾರ್ ಅಥವಾ ನಕ್ಷತ್ರ ಇರುತ್ತದೆ. ಪಿ ಎಸ್ ಐಯನ್ನು ವಾಕಿ ಎನ್ನುವರು, ಸಿ ಪಿ ಐಯನ್ನು ಚಾರ್ಲಿ ಎನ್ನುವರು, ಡಿ ವೈ ಎಸ್ ಪಿಯನ್ನು ಎಬಲ್ ಎನ್ನುವರು. ಎಸ್ ಸಿ ಮತ್ತು ಎಸ್ ಟಿರವರ ಮೇಲಿನ ದೌರ್ಜನ್ಯದ ಪ್ರಕರಣಗಳನ್ನು ಡಿ ವೈ ಎಸ್ ಪಿ ದರ್ಜೆಯ ಅಧಿಕಾರಿ ತನಿಖೆ ಮಾಡುತ್ತಾರೆ. ಜಿಲ್ಲಾ ಪೊಲೀಸ್ ಆಡಳಿತವನ್ನು ಉಪವಿಭಾಗ, ಸರ್ಕಲ್, ಪೊಲೀಸ್ ಸ್ಟೇಷನ್ ಎಂದು ವಿಭಾಗ ಮಾಡಲಾಗಿದೆ. ಈ ರೀತಿಯಾದಂತಹ ಮೂರು ವಿಭಾಗಗಳನ್ನು ಮಾಡಲಾಗಿದೆ. ಅದು ಜಿಲ್ಲಾ ಪೊಲೀಸ್ ಆಡಳಿತವನ್ನು ಈ ರೀತಿ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಪೊಲೀಸ್ ಇಲಾಖೆಯಲ್ಲಿ ವಲಯದ ಮುಖ್ಯಸ್ಥರು I G P ದರ್ಜಿ. ಒಬ್ಬ ವ್ಯಕ್ತಿಯ ವೈಯಕ್ತಿಕ ಮಾಹಿತಿಗಳನ್ನು ಸಂಗ್ರಹಿಸಿ ಆ ವ್ಯಕ್ತಿಯೆಂದು ಯಥಾರ್ಥವಾಗಿ ಅಥವಾ ಕೃತಕವಾಗಿ ನಡೆದುಕೊಳ್ಳುವುದು, ಸೋಗು ಹಾಕುವ ಅಪರಾಧವನ್ನು ಗುರುತು ಅಪಹರಣ ಎಂದು ಕರೆಯುತ್ತಾರೆ. ಜಿಲ್ಲಾ ಪೊಲೀಸ್ ಆಡಳಿತವನ್ನು ಪೊಲೀಸ್ ವರಿಷ್ಠಾಧಿಕಾರಿ ವಹಿಸುತ್ತಾರೆ. ಬೆಂಗಳೂರಿನಲ್ಲಿ ಪೊಲೀಸ್ ಆಡಳಿತವು ಹೆಚ್ಚುವರಿ ಡಿಜಿಪಿ ಹುದ್ದೆಯೊಂದಿಗೆ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿದೆ. ಮಹಾನಿರ್ದೇಶಕರು ಮತ್ತು ಇನ್ಸ್ಪೆಕ್ಟರ್ ಜನರಲ್ ಡಿಜಿ ಮತ್ತು ಐಜಿಪಿ ರಾಜ್ಯದ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಿರುತ್ತಾರೆ.
ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾದ ಕೋಸ್ಟಲ್ ಸೆಕ್ಯುರಿಟಿ ಪೊಲೀಸ್, ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಇತರ ಸಿಬ್ಬಂದಿಗಳ ನೇತೃತ್ವದಲ್ಲಿದೆ. ಕರಾವಳಿಯಾದ್ಯಂತ ಕರಾವಳಿ ಭದ್ರತಾ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಲಾಗಿದೆ. ಕರ್ನಾಟಕದ ಕರಾವಳಿ ನೀರಿನ ಮೇಲೆ ಸಿ ಎಸ್ ಪಿ ಅಧಿಕಾರವನ್ನು ಹೊಂದಿದೆ. ಸಿ ಎಸ್ ಪಿ ಬೆಂಗಳೂರಿನ ರಿಚ್ಮಂಡ್ ರಸ್ತೆಯಲ್ಲಿರುವ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರ ನೇತೃತ್ವದಲ್ಲಿ ಆಂತರಿಕ ಭದ್ರತಾ ವಿಭಾಗದ ಅಡಿಯಲ್ಲಿ ಬರುತ್ತದೆ. ಬೆಂಗಳೂರು ನಗರ ಪೊಲೀಸ್ ಹತ್ತೊಂಬತ್ತು ನೂರ ಅರವತ್ತ್ಮೂರು ಜುಲೈ ನಾಲ್ಕರಂದು ರೂಪುಗೊಂಡಿದೆ. ಬೆಂಗಳೂರು ನಗರ ಪೊಲೀಸ್ ಬಿ ಸಿ ಪಿ ಕರ್ನಾಟಕ ರಾಜ್ಯ ಪೊಲೀಸ್ ನ್ಯಾಯವ್ಯಾಪ್ತಿಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಪ್ರಸ್ತುತ ಕಮಲ್ ಪಂತ್ I P S Bengaluru Nagar police ಆಯುಕ್ತರ ನೇತೃತ್ವದಲ್ಲಿದೆ. ಕರ್ನಾಟಕದ ಮೊದಲ ಮಹಿಳಾ I P S D Roopa. Next ನಾವು ರಾ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಅನ್ನು ಗಮನಿಸಿದಾಗ ಭಾರತದ ಬಾಹ್ಯ ಭದ್ರತಾ ಏಜೆನ್ಸಿಯಾಗಿದೆ. ಹತ್ತೊಂಬತ್ತು ನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸ್ಥಾಪನೆಗೊಂಡಿದ್ದು ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಹೊಂದಿದೆ. ಕೇಂದ್ರ ಜಾಗೃತ ಆಯೋಗ ಸಿ ವಿ ಸಿ, ಇದರ full form Central Vigilance Commission. K Santhanam ಅವರ ನೇತೃತ್ವ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ಶಿಫಾರಸ್ಸಿನ ಮೇಲೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಫೆಬ್ರವರಿ ಹನ್ನೊಂದರಂದು ಕೇಂದ್ರ ಸರ್ಕಾರವು ಕೇಂದ್ರ ಸಂಸತ್ತಿನ ನಿರ್ಣಯದ ಮೂಲಕ ಸ್ಥಾಪಿಸಿತು. ಈ ಸಂಸ್ಥೆಯ ಮೂಲ ಮುಖ್ಯಸ್ಥರಾಗಿ ನಿಟ್ಟೂರು ಶ್ರೀನಿವಾಸರಾಯ್ ಕಾರ್ಯನಿರ್ವಹಿಸಿದ್ದಾರೆ. ಕೇಂದ್ರೀಯ ಜಾಗೃತ ದಳ ಅಥವಾ ಸಿ ಬಿ ಐ, ಇದರ full form Central Bureau of Investigation. ಈ ಸಂಸ್ಥೆಯು ದೇಶದಲ್ಲಿನ ಭ್ರಷ್ಟಾಚಾರ ಮತ್ತು ಅಪರಾಧ ತನಿಖೆಗಳನ್ನು ತನಿಖೆ ನಡೆಸುವ ಸಂಸ್ಥೆಯಾಗಿದೆ. ಹತ್ತೊಂಬತ್ತು ನೂರ ಅರವತ್ತ್ಮೂರು ಏಪ್ರಿಲ್ ಒಂದರಂದು ಸ್ಥಾಪಿಸಲಾಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಸಿ ಬಿ ಐನ ಅಧಿಕಾರಿಗಳಿಗೆ ತರಬೇತಿಯನ್ನು ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ನೀಡಲಾಗುತ್ತದೆ. ಇಂಟರ್ಪೋಲ್ ಇದು ಅಂತಾರಾಷ್ಟ್ರೀಯ ಮಟ್ಟದ ಪೊಲೀಸ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಕೇಂದ್ರ ಕಚೇರಿ ಫ್ರಾನ್ಸ್ನ ಲಯಾನ್ನಲ್ಲಿದೆ. ಇದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪಿಸಲಾಯಿತು. ಭಾರತದಲ್ಲಿ ಇಂಟರ್ಪೋಲ್ನ ಮಧ್ಯವರ್ತಿ ಸಂಸ್ಥೆಯಾಗಿ ಸಿ ಬಿ ಐ ಕಾರ್ಯನಿರ್ವಹಿಸುತ್ತದೆ. ಭಾರತದ ಮೊದಲ ಮಹಿಳಾ ಪೊಲೀಸ್ ಮಹಾನಿರ್ದೇಶಕಿ ಡಿ ಜಿ ಪಿ ಹಾಗೂ ಕಿರಣ್ ಬೇಡಿಯ ನಂತರದ ಎರಡನೇ ಮಹಿಳಾ ಪೊಲೀಸ್ I P S ಅಧಿಕಾರಿಣಿ ಕಾಂಚನಾ ಭಟ್ಟಾಚಾರ್ಯ. ದೇಶದ ಮೊದಲ ತೃತೀಯ ಲಿಂಗಿ police sub inspector K Preethika Yashini.
ದೇಶದ ಮೊದಲ ಮಹಿಳಾ ಪೊಲೀಸ್ ಠಾಣೆ ಎಲ್ಲಿ ಸ್ಥಾಪನೆ ಆಯ್ತಂತ ನೋಡೋಣ. ಕೇರಳದ ಕಾಜಿಕೊಡ್ಕೆ ಪೊಲೀಸ್ ಮಹಿಳಾ ಠಾಣೆಯು ದೇಶದ ಮೊಟ್ಟ ಮೊದಲ ಮಹಿಳಾ ಪೊಲೀಸ್ ಠಾಣೆಯಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಅಕ್ಟೋಬರ್ ಇಪ್ಪತ್ತೇಳರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಮಹಿಳಾ ಪೊಲೀಸ್ ಠಾಣೆಯನ್ನು ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಪೊಲೀಸ್ ಠಾಣೆ ಬೆಂಗಳೂರಿನ ಹಲಸೂರು ಗೇಟ್ ಮಹಿಳಾ ಪೊಲೀಸ್ ಠಾಣೆಯನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಇದು ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಪೊಲೀಸ್ ಠಾಣೆಯಾಗಿದೆ ಮತ್ತು ನಂತರ ಬೆಂಗಳೂರಿನ ಬಸವನಗುಡಿಯಲ್ಲಿ ಮತ್ತೊಂದು ಮಹಿಳಾ ಪೊಲೀಸ್ ಠಾಣೆಯು ಆರಂಭಿಸಲಾಯಿತು. ಈಗ ವಿಸ್ತೃತ ರೂಪಗಳು ಅಂದರೆ ಅಬ್ರಿವೇಷನ್ಸ್. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇವು ಅಬ್ರಿವೇಷನ್ಸ್ ಅಥವಾ ವಿಸ್ತೃತ ರೂಪಗಳು ಕಂಪಲ್ಸರಿಯಾಗಿ ಬಂದೇ ಬರ್ತವೆ. ಅದಕ್ಕೆ ಈ ಎಲ್ಲ ವಿಸ್ತೃತ ರೂಪಗಳನ್ನು ತಾವೆಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಮೊದಲನೆಯದಾಗಿ police, Public Officer for Legal Investigations and Criminal, D G P and I G P, Director General of Police and Inspector General of Police, D G P, Director General of Police, A D G P, Additional Director General of Police, I G P, Inspector General of Police, D I G P, Deputy Inspector General of Police, D C P ಅಥವಾ S P, Deputy Commissioner of Police ಅಥವಾ Superintendent of Police, A S P, Assistant Superintendent of Police, D Y S P, Deputy Superintendent of Police, C P I ಅಥವಾ P I, Circle Police Inspector or Police Inspector. Next P S I, Police Sub Inspector, A S I, Assistant Sub Inspector, H C, Head Constable, P C, Police Constable, I P S, Indian Police Service, F I R, First Information Report, I D, Criminal Investigation Department, C O D, Corps of Detective, C B I, Central Bureau of Investigation, C R P F, Central Reserve Police Force, B S F, Border Security Force, C I S F, Central Industrial Security Force, I T B P, Indo Tibetan Border Police, I B, Intelligence Bureau, R A W, Research and Analysis Wing. C R P C, Code of Criminal Procedure. I P C, Indian Penal Code. N I A, National Investigation Agency. E D, Enforcement Directorate. N C R B, National Crime Record Bureau. S C R B, State Crime Record Bureau. D C R B, District Crime Record Bureau. F S L, Forensic Science Laboratory. C E R T in, Indian Computer Emergency Response Team. I T Act, Information Technology Act. K S I S F, Karnataka State Industrial Security Force. K S R P, Karnataka State Reserve Police. D A R, District Armed Reserve. C A R, City Armed Reserve. I R B, Indian Reserve Battalion. K P Act, Karnataka Police Act nineteen sixty three. K S W A N, Karnataka State Wide Area Network. R P F, Railway Protection Force. R A F, Rapid Action Force. C C B, Central Crime Branch. N S G, National Security Guard. B C P, Bangalore City Police. ಈ ಎಲ್ಲ ಅಬ್ರಿವೇಷನ್ಸ್ ಅಥವಾ ವಿಸ್ತೃತ ರೂಪಗಳು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಉಪಯುಕ್ತವಾಗಿವೆ. ತಾವೆಲ್ಲರೂ ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. Thank you for watching my video. For more information and daily competitive updates, like, share and subscribe to my YouTube channel. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ.